ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸೊ ಸಮಸ್ತ ಸದ್ಭಕ್ತರೆಲ್ಲರಿಗೂ ಈ ಒಂದು ದಿನದ ವಿಶೇಷತೆ ಅನುಗುಣವಾಗಿ ಎಲ್ಲರಿಗೂ ಆ ಗುರುರಾಯರು ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ದಿನದ ಒಂದು ವಿಶೇಷತೆ ಅನುಗುಣವಾಗಿ ನಾಳೆ ಆಚರಣೆ ಮಾಡ್ತಕ್ಕಂತಹ ಸುಬ್ರಹ್ಮಣ್ಯ ಷಷ್ಠಿಯ ಬಗ್ಗೆ ಮಹತ್ವ, ಆಚರಣೆ ಮತ್ತು ಈ ಸರ್ಪದೋಷ, ಕುಜದೋಷ, ನೇತ್ರದೋಷ, ಸಂತಾನ ದೋಷ ಮತ್ತು ಇನ್ನಿತರ ಅನೇಕ ಅನಾರೋಗ್ಯದ ಸಮಸ್ಯೆಗಳಿಗೆ ಒಂದಿಷ್ಟು ಪರಿಹಾರಗಳನ್ನು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾವು ಮಾಡಿಕೊಂಡದ್ದೇ ಆದಲ್ಲಿ ಅದರಿಂದ ಮುಕ್ತಿಯನ್ನು ಅಥವಾ ಅದರಿಂದ ಹೊರಗಡೆ ಬರುವಂಥದ್ದು ಅಥವಾ ಆ ಸಮಸ್ಯೆಯಿಂದ ದೂರ ಆಗುವಂಥದ್ದು ಕಂಡು ಬರ್ತಾ ಇದೆ. ಸೊ ಅದನ್ನು ವಿವರವಾಗಿ, ಸಂಕ್ಷಿಪ್ತವಾಗಿ ಮತ್ತು ಕೆಲವೊಂದು ಪ್ರಮುಖ ಅಂಶಗಳೊಂದಿಗೆ ವಿವರಣೆಯೊಂದಿಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂಥ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ S S P ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳನ್ನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡಲಾಗುತ್ತೆ ಅಂತ ಹೇಳುತ್ತಾ ಬನ್ನಿ. ಹಾಗಾದರೆ ಈ ಸುಬ್ರಹ್ಮಣ್ಯ ಷಷ್ಠಿ ಯಾವಾಗ, ಎತ್ತ ಮತ್ತು ಆಚರಣೆ ಏನು ಮತ್ತು ಇದರ ಒಂದು ಆಚರಣೆ ಮಾಡೋದರಿಂದ ಸಿಗುವಂಥ ಫಲಗಳು ಏನು ಅದೆಲ್ಲವನ್ನು ನೋಡೋಣ. ಮೊದಲನೇದಾಗಿ ಪಂಚಾಂಗದ ರೀತಿಯ ನೋಡೋದಾದರೆ ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳೋದಾದರೆ, ಷಷ್ಠಿ ಅಂದರೆ ಆರು, ಅಂದರೆ ಈ ಮಾರ್ಗಶಿರ ಮಾಸದ ಒಂದು ಆರನೆಯ ದಿನ ಅಥವಾ ಈ ಕಾರ್ತಿಕ ಮಾಸದ ಒಂದು ಮುಗಿದ ನಂತರ ಆಚರಣೆ ಮಾಡುವಂತಹದ್ದೇ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ. ಷಷ್ಠಿ ಅಂದರೆ ಆರು, ಸುಬ್ರಹ್ಮಣ್ಯ ಅಂದರೆ ಶಿವಪಾರ್ವತಿಯ ಪುತ್ರ. ಸೊ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಒಂದು ವಿಶೇಷತೆ ಏನಂದರೆ ಅಗಾಧವಾದ ಶಕ್ತಿಯನ್ನು ಪಡೆತಕ್ಕಂತಹ ದಿನ ಅಥವಾ ಒಂದು ಬಲ ಬಲಿಷ್ಠನಾಗಿರತಕ್ಕಂಥ ರಾಕ್ಷಸನನ್ನು ಕೊಂದಿರತಕ್ಕಂತಹ ದಿನ, ಈ ರೀತಿಯಾಗಿ ವರ್ಣನೆ ಮಾಡಿರತಕ್ಕಂಥದ್ದು ಇದೆ. ಸೊ ಆ ಒಂದು ಉಲ್ಲೇಖದಿಂದ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಿದರೆ ಒಂದು ಬಲಿಷ್ಠವಾದ ಸಮಸ್ಯೆಯನ್ನು ಈ ದಿನ ನಾವು ಹೊಡೆದಾಕಿದ್ದೇ ಆದಲ್ಲಿ ನಮಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಮತ್ತು ಭಕ್ತಿ, ಯುಕ್ತಿ ಎಲ್ಲವೂ ದೊರೆಯುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಸಮಸ್ಯೆ ತುಂಬ ಬಲಿಷ್ಠ ಆಗಿದೆ ಅಂದರೆ ಈ ದಿನ ನಾವು ಪರಿಹಾರ ಮಾಡಿದ್ದೇ ಆದಲ್ಲಿ ಆ ಒಂದು ಸಮಸ್ಯೆ ನಮ್ಮಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಸುಬ್ರಹ್ಮಣ್ಯ ಷಷ್ಠಿ ಅಂದ್ರೇನು, ಚಂಪಾ ಷಷ್ಠಿ ಅಂದ್ರೇನು, ಸ್ಕಂದ ಷಷ್ಠಿ ಅಂದ್ರೇನು ಅಥವಾ ಇನ್ನಿತರ ಒಂದಿಷ್ಟು ಹೆಸರುಗಳೇನಿದೆ ಅದನ್ನು ಒಂದೊಂದಾಗಿ ನೋಡೋಣ. ಇಲ್ಲಿ ಸುಬ್ರಹ್ಮಣ್ಯ ಅಂತ ಹೇಳೋದಾದರೆ ಶಿವ ಪಾರ್ವತಿ ಒಂದು ತಪಸ್ಸಿನ ಫಲವಾಗಿ, ಪಾರ್ವತಿ ದೇವಿಯ ಒಂದು ತಪಸ್ಸಿನ ಫಲವಾಗಿ ಹಾಗೂ ಶಿವನ ಒಂದು ಪ್ರೇರಣೆಯಿಂದ ಜನಿಸಿರ್ತಕ್ಕಂತಹ ಒಂದು ಬಲಿಷ್ಠ ಬಲಾಢ್ಯವಾಗಿರತಕ್ಕಂತಹ ಒಂದು ಪುತ್ರನೇ ಈ ಸುಬ್ರಹ್ಮಣ್ಯ, ಕಾರ್ತಿಕೇಯ ಅಥವಾ ಮುರುಗನ್, ಈ ರೀತಿಯ ಹೆಸರುಗಳಿಂದ ನಡೆಯುತ್ತೆ. ಇನ್ನು ಚಂಪಾ ಷಷ್ಠಿ ಅಂತ ಹೇಳಿದರೆ, ಚಂಪಾ ಅಂತ ಹೇಳೋದು ಒಂದು ಹೂವು, ಸುಗಂಧ ಭರಿತವಾದಂಥ ಒಂದು ಹೂವು. ಇದು ಶಿವನಿಗೆ ತುಂಬ ಪ್ರಿಯವಾಗಿರತಕ್ಕಂಥ ಹೂವು. ಅಥವಾ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಅಥವಾ ಈ ಸುಬ್ರಹ್ಮಣ್ಯ ಅಥವಾ ಪಾರ್ವತಿ ದೇವಿಗೆ ತುಂಬ ಇಷ್ಟವಾಗಿರತಕ್ಕಂತಹ ಈ ಒಂದು ಚಂಪಾ ಹೂವು, ಚಂಪಾ ಅಗರಬತ್ತಿ ಕೇಳಿರ್ತೀರ, ಅದೇ ಈ ಚಂಪಾ. ಅಂದರೆ ಅಷ್ಟು ಸುಗಂಧ ಭರಿತವಾಗಿರತಕ್ಕಂಥದ್ದೇ ಇರುತ್ತೆ. ಸೊ ಆ ಒಂದು ಹೂವಿನ ವಿಶೇಷ ಹೇಗಿರುತ್ತಂದರೆ ತುಂಬ ವಾಸನೆ ಭರಿತ, ತುಂಬ ಆ ವಾಸನೆ ತಗೊಂಡ್ರೆ ಕೆಲವೊಂದಿಷ್ಟು ರೋಗ ರುಜಿನ ರುಜಿನಗಳು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಆ ಒಂದು ಚಂಪಾ ಹೂವನ್ನು ಈಶ್ವರನಿಗೆ ಸಮರ್ಪಿಸಿದ್ದೇ ಆದಲ್ಲಿ ಅಥವಾ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ, ಅಂದರೆ ಈ ಮುರುಗನ್ನು, ಸ್ಕಂದ ದೇವರು ಅಥವಾ ಈ ನಮ್ಮ ಕಾರ್ತಿಕೇಯನು, ಹೀಗೆ ನಾನಾ ರೀತಿಯಲ್ಲಿ ನಾವು ಕರಿತಕ್ಕಂತಹ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಈ ದಿನ ವಿಶೇಷವಾಗಿ ಈ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಆ ಹೂವನ್ನು, ಚಂಪಾ ಹೂವನ್ನು ಏರಿಸಿದ್ದೇ ಆದಲ್ಲಿ ನಮ್ಮಲ್ಲಿ ಇರತಕ್ಕಂತಹ ನಕಾರಾತ್ಮಕ ಚಿಂತನೆಗಳು, ದೌರ್ಬಲ್ಯಗಳು ಮತ್ತು ಇನ್ನಿತರ ವೈಯಕ್ತಿಕ ಸಮಸ್ಯೆಗಳು ಅಥವಾ ನಮಗೆ ಸರ್ಪದೋಷ ಆಗಿರ್ಬೋದು, ಕುಜದೋಷ ಆಗಿರ್ಬೋದು, ಸಂತಾನ ದೋಷ ಆಗಿರ್ಬೋದು ಅಥವಾ ಇನ್ನಿತರ ವೈಯಕ್ತಿಕ ಏನಾದರೂ ಸಮಸ್ಯೆಗಳಿದ್ರೆ ಅದು ದೂರ ಆಗುತ್ತೆ ಅಂತಲೇ ಹೇಳೋದು. ಅಂದರೆ ಕೆಲವೊಂದು ಈಗ ಗಣಪತಿಗೆ ಕಣಿಗಲು ಹೂವು ಅಂದರೆ ಇಷ್ಟ, ಅದೇ ರೀತಿ ಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಈ ಷಷ್ಠಿಯ ದಿನ ಈ ಚಂಪಾ ಹೂವನ್ನು ಏರಿಸಿದರೆ ತುಂಬ ನಮಗೆ ಒಳ್ಳೆಯ ಫಲಗಳು ಸಿಗುತ್ತೆ ಅನ್ನೋದು ಒಂದು ಉಲ್ಲೇಖ. ಅದೇ ರೀತಿಯಾಗಿ ಶಿವಗೂ ಕೂಡ ಈ ಚಂಪಾ ಒಂದು ಕ್ಷೇತ್ರ ಅನ್ನೋ ಒಂದಿತ್ತು. ಅಂದರೆ ಅಷ್ಟು ವಿಶಾಲವಾಗಿ ತುಂಬ ಈ ಚಂಪಾ ಒಂದು ಗಿಡಗಳು ಇರುವಂತಹ ಒಂದು ಅರಣ್ಯ ಪ್ರದೇಶದಲ್ಲಿ ಅಲ್ಲಿ ಈ ಒಂದು ವಾಸನೆ ಭರಿತವಾದಂತಹ ಒಂದು ಸ್ಥಳದಲ್ಲಿ ಶಿವರು ತಪಸ್ಸು ಮಾಡಿರತಕ್ಕಂಥದ್ದು ಇಷ್ಟವಾಗಿರುತ್ತೆ. ಹಾಗಾಗಿ ಇದನ್ನು ಚಂಪಾ ಆ ಒಂದು ತಪಸ್ಸಿನ ಫಲವಾಗಿ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿರುವಂಥದ್ದು ಹೀಗೆ ಉಲ್ಲೇಖ ಇದೆ. ಅದೇ ರೀತಿಯಾಗಿ ಸ್ಕಂದ ಅಂತ ಹೇಳಿದರೆ ಬಲಾಢ್ಯ, ತುಂಬ ಶಕ್ತಿವಂತ, ಏನಂತೀರ, ತುಂಬ ಒಂದು ಅಗಾಧವಾಗಿರತಕ್ಕಂಥದ್ದು, ಅಂದರೆ ಅದನ್ನು ಬಿಟ್ಟರೆ ಇನ್ಯಾವ ಶಕ್ತಿನೂ ಇಲ್ಲ, ಆ ರೀತಿಯಲ್ಲಿ ಸ್ಕಂದ ಅಂತ ಕರೆಯಲಾಗುತ್ತೆ. ಸ್ಕಂದ ಮಾತಾ ಅಂತ ನೀವು ನವರಾತ್ರಿಯಲ್ಲಿ ಕೇಳಿರ್ತೀರ. ಅಂದರೆ ಅಷ್ಟು ಬಲಿಷ್ಠವಾಗಿರತಕ್ಕಂತಹ ಒಂದು ಶಕ್ತಿ, ಆ ಶಕ್ತಿನೇ ಈ ಸುಬ್ರಹ್ಮಣ್ಯ ಅಂತ ಕರೀಬಹುದು. ಅಂದರೆ ಇದಿಷ್ಟೆಲ್ಲ ಪೀಠಿಕೆ ಯಾಕೆ ಅಂತ ಹೇಳಿದರೆ, ಈ ದಿನ ಅಂದರೆ ಎದುರಾಳಿ ಶತ್ರು ಆಗಿರ್ಬೋದು ಅಥವಾ ಒಬ್ಬ ರಾಕ್ಷಸನಾಗಿರ್ಬೋದು, ಅಂದರೆ ಈ ದೈವಾನು ದೇವತೆಗಳಿಗೂ ರಾಕ್ಷಸರ ಕಾಟ ಇತ್ತು. ಆ ಒಂದು ಕಾಟದಿಂದ ಮುಕ್ತಿ ಹೊಂದಲು ಈ ಸುಬ್ರಹ್ಮಣ್ಯ ಸ್ವಾಮಿ ಜನಿಸಿರ್ತಕ್ಕಂಥದ್ದು ಉಲ್ಲೇಖ ಇದೆ. ಹಾಗಾಗಿ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾವುಗಳೆಲ್ಲ ನಮ್ಮ ಸಮಸ್ಯೆಗಳನ್ನು ಅಥವಾ ನಮ್ಮ ದೋಷಗಳನ್ನು ಕಳೆದುಕೊಳ್ಳಲು ಈ ದಿನ ತುಂಬ ವಿಶೇಷವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಒಂದು ದಿನದಲ್ಲಿ ನಾವು ಏನೆಲ್ಲ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಅನುಕೂಲವಾಗುತ್ತೆ, ಅಥವಾ ನಮಗೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಇನ್ನೂ ಏನಾದರೂ ಬೇರೆ ಪರಿಹಾರಗಳು ಮಾಡಿಕೊಂಡದ್ದೇ ಆದಲ್ಲಿ ನಮಗೆ ಏನೆಲ್ಲ ಸಿಗುತ್ತೆ ಎಂಬುದನ್ನು ನೋಡೋದಾದರೆ, ಇಲ್ಲಿ ಒಂದು ಸರ್ಪದೋಷ ಅಂದರೆ ಇಲ್ಲಿ ಮೊದಲನೇದಾಗಿ ಕತೆ ಅಂತ ಹೇಳೋದಾದರೆ, ಅಂದರೆ ಈ ಸುಬ್ರಹ್ಮಣ್ಯ ವಿಶೇಷವಾಗಿ ನೋಡೋದಾದರೆ, ಅಂದರೆ ಈ ಒಂದು ದಿನಗಳಲ್ಲಿ ಈ ಒಂದು ಏನಂತೀರ, ಈ ಸುಬ್ರಹ್ಮಣ್ಯ ಷಷ್ಠಿ ತಿಥಿ ವಿಶೇಷತೆ ಏನಂತ ಹೇಳಿದರೆ, ಶಿವಪಾರ್ವತಿಗೆ ಪ್ರಿಯನಾದ ಪುತ್ರನೇ ಈ ಸುಬ್ರಹ್ಮಣ್ಯ ಸ್ವಾಮಿ, ಕುಮಾರಸ್ವಾಮಿ, ಸ್ಕಂದ, ಕಾರ್ತಿಕೇಯ, ಹೀಗೆ ಎಲ್ಲವನ್ನ ಕರೆಯಲಾಗುತ್ತೆ. ಸೊ ಇಲ್ಲಿ ಈ ಶಿವಪಾರ್ವತಿಯರಿಗೆ ಜನಿಸಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಒಬ್ಬ ರಾಕ್ಷಸ, ಅಂದರೆ ದೇವಲೋಕದಲ್ಲಿ ತಾರಕಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಆ ರಾಕ್ಷಸ ತುಂಬ ಬಲಿಷ್ಠನಾಗಿದ್ದ ಮತ್ತು ಅನೇಕ ರೀತಿಯ ಶಕ್ತಿ ಮತ್ತು ಬಲಾಢ್ಯ ಎಲ್ಲವನ್ನು ಪಡೆದುಕೊಂಡಂಥದ್ದಾಗಿದ್ದ. ಅಂದರೆ ಯಾರು ಮುಟ್ಟಿದ್ರು ಅವನು ಅಲ್ಲಾಡ್ತಾ ಇರಲಿಲ್ಲ, ಎಂಥ ಬಾಣ ಬಿಟ್ಟರು, ಎಂಥ ಗದೆಯಂತ್ರ ಹೊಡೆದ್ರು ಅವನಿಗೆ ಏನು ಶೇಕ್ ಆಗ್ತಾ ಇರಲಿಲ್ಲ. ಸೊ ಈ ಒಂದು ಹಂತದಲ್ಲಿ ಅವನಿಗೆ ಒಂದು ವರ ಬಂದಿರುತ್ತೆ. ಆದರೂ ದೇವಾನು ದೇವತೆಗಳಿಂತ್ರನು ಅಥವಾ ಇವನ ಬ್ರಹ್ಮನಿಂತ್ರನು ಪಡೆದುಕೊಂಡಿರ್ತಾನೆ. ಏನಂದರೆ, ಮುಂದೆ ನನಗೆ ಏನಾದರೂ ನಾನು ಅಂದರೆ ದೇಹ ತ್ಯಾಗ ಮಾಡಬೇಕಂತಹ ಪರಿಸ್ಥಿತಿ ಬಂದರೆ ಅದು ಶಿವನ ಪುತ್ರನೇ ಆಗಿರಬೇಕು, ಇಲ್ಲದೆ ಇದ್ದರೆ ನನಗೆ ಯಾವುದೂ ಏನೂ ತೊಂದರೆ ಇಲ್ಲ, ಸ ನಾನು ಸಂಜೀವಿನಿ ರೀತಿಯಲ್ಲಿ ಜೀವನ ಆಗಬೇಕು ಅಂತ ಒಂದು ಒಂದು ವರ ತೊಗೊಂಡಿರ್ತಾನೆ. ಸೊ ಅದರಂತೆ ಇವನು ಉಪಟಳ ದಿನದಿಂದ ದಿನಕ್ಕೆ ಈ ತಾರಕಾಸುರನ ಉಪಟಳ ದೇವಾನ ದೇವತೆಗಳ ಬೇಜಾರಾಗೋಗ್ಬಿಡುತ್ತೆ. ನಿತ್ಯ ಒಂದು ಹೋಮ ಮಾಡಲಿಕ್ಕೂ ಬಿಡ್ತಾ ಇರಲ್ಲ, ಜಪತಪಗಳನ್ನು ಮಾಡಲಿಕ್ಕೂ ಬಿಡ್ತಾ ಇರಲಿಲ್ಲ, ಅಥವಾ ಒಂದು ಒಳ್ಳೆ ಕಾರ್ಯ ಏನಾದರೂ ಮಾಡ್ಲಿಕ್ಕೆ ಹೋಗ್ತೀವಿ ಅಂದ್ರೆ ಅದಕ್ಕೂ ಬಿಡ್ತಾ ಇರಲಿಲ್ಲ. ಇದೆಲ್ಲವನ್ನು ನೋಡಿ ನೋಡಿ ಬೇಜಾರಾಗೋಗ್ಬಿಡುತ್ತೆ. ಕಡೆಗೆ ಇವರೆಲ್ಲರೂ ಹೋಗಿ ಶಿವನ ಹತ್ರ, ಬ್ರಹ್ಮನ ಹತ್ರ ಮತ್ತು ಇನ್ನಿತರ ದೇವಾನ ದೇವತೆಗಳ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಇದಕ್ಕೆ ಏನಾದರೂ ಒಂದು ಪರಿಹಾರ ಕಂಡು ಹಿಡಿ ಮಾಡಬೇಕು ಅಂದಾಗ ಆವಾಗ ಶಿವ ಮತ್ತು ಪಾರ್ವತಿಯ ಒಂದು ದಂಪತಿಗೆ ಈ ಜನಿಸಿರ್ತಕ್ಕಂತಹವನೇ ಈ ಸ್ಕಂದ, ಸುಬ್ರಹ್ಮಣ್ಯ, ಕಾರ್ತಿಕೇಯನ, ಕುಮಾರಸ್ವಾಮಿ, ಮುರುಗನ್ನ, ನೀವು ಹೇಗಾದರೂ ತಿಳ್ಕೊಳ್ಳಿ, ಇಷ್ಟು ನಾನಾ ರೀತಿಯ ಹೆಸರುಗಳಿದೆ. ಅಂದರೆ ಈ ಒಂದು ದಿನದಲ್ಲಿ ಜನಿಸಿ ಈ ಈ ಸುಬ್ರಹ್ಮಣ್ಯ ಒಂದು ಸ್ವಾಮಿ ಅಂತ ಅಥವಾ ಕುಮಾರ, ಕುಮಾರ ಅಂದರೆ ಚಿರಂಜೀವಿ, ಚಿರಂಜೀವಿ ಅಂದರೆ ಅದಕ್ಕೆ ಲಿಮಿಟ್ ಇಲ್ಲ, ಎಷ್ಟು ವರ್ಷ ಆದರೂ ಅವನು ಒಂಥರ ಸಂಜೀವಿನಿ ತಗೊಳ್ಳೋ ರೀತಿಯಲ್ಲಿ, ಯೌವನ ರೀತಿಯಲ್ಲಿ ಕಾಣಿಸ್ತಾ ಇರ್ತಾನೆ. ಅಂಥ ಒಂದು ಮಗಕ್ಕೆ ಶಿವಪಾರ್ವತಿಯರು ಜನನ ಕೊಟ್ಟಿರ್ತಕ್ಕಂಥದ್ದು ಈ ಸುಬ್ರಹ್ಮಣ್ಯ ಸ್ವಾಮಿ, ಕುಮಾರಸ್ವಾಮಿ, ಕಾರ್ತಿಕೇಯನ, ಮುರುಗನ, ಸ್ಕಂದ, ಈ ರೀತಿಯಲ್ಲಿ ಹೇಳ್ಬೋದು. ಸೊ ಇವರು ಒಂದು ಜನನ ಆದ ನಂತರ ಇವರು ಆ ಒಂದು ಕ ತಾರಕಾಸುರನ ವಧೆಯನ್ನು ಮಾಡಲಾಗುತ್ತೆ. ಅಂದರೆ ಅಂಥ ಬಲಿಷ್ಠವಾಗಿರತಕ್ಕಂತಹ ರಾಕ್ಷಸರನ್ನು ಕೊಂದಿರತಕ್ಕಂತಹ ದಿನವೇ ಈ ಸುಬ್ರಹ್ಮಣ್ಯ ಷಷ್ಠಿ. ಅಂದರೆ ಎಂಥದೇ ಅಗಾಧವಾದ ಸಮಸ್ಯೆ ಇರಲಿ, ಎಂಥದೇ ಅಗಾಧವಾದ ದೋಷಗಳಿರಲಿ, ಎಂಥದೇ ಏನೇ ಎಂಥ ಗಟ್ಟಿಮುಟ್ಟಾದ ಒಂದು ಸಮಸ್ಯೆ ಇದ್ರೂ ಅದನ್ನು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾವು ಮಂತ್ರ, ಜಪ, ತಪ, ಪೂಜೆ ಪುನಸ್ಕಾರಗಳಿಂದ ನಾವು ಹೋಗಲಾಡಿಸ್ಬೋದು ಅಂತ ನಮ್ಮ ಪೂರ್ವಜರು ಹಾಗೂ ಪುರಾಣ ಹಿನ್ನೆಲೆ ಮತ್ತಿತರ ಒಂದು ಕಥೆಗಳ ಮುಖಾಂತರ ನಾವು ತಿಳಿದುಕೊಳ್ಳಬಹುದು. ಸೊ ಇದನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡಲಾಗಿದೆ. ಇನ್ನು ಯಾವುದ್ಯಾವುದಕ್ಕೆ ನಾವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ನಮಗೆ ಅನುಕೂಲವಾಗುತ್ತೆ ಅಥವಾ ಒಳ್ ಉತ್ತಮ ಫಲಿತಾಂಶ ಸಿಗುತ್ತೆ ಅಂತ ನೋಡೋದಾದರೆ, ಮೊದಲನೇದು ಸರ್ಪದೋಷ. ಅಂದರೆ ಸರ್ಪದೋಷದಲ್ಲಿ ನಾನಾ ರೀತಿಯದೆ, ಪದ್ಮಕಾಳ ಸರ್ಪದೋಷ, ಕಾಳಿಂಗ ಸರ್ಪದೋಷ, ಈ ರೀತಿ ನಾನಾ ರೀತಿಯ ಸರ್ಪದೋಷಗಳಿವೆ. ಆ ಸರ್ಪದೋಷ ನಿಮ್ಮ ಜಾತಕದಲ್ಲಿ ಕಂಡು ಬಂದದ್ದೇ ಆದಲ್ಲಿ ನೀವು ಹೋಮ ಹವನ ಅಥವಾ ಇನ್ನಿತರ ಜಪ ಅನುಷ್ಠಾನ ಮಾಡಬೇಕಾದ್ರೆ ತುಂಬ ದುಡ್ಡು ಖರ್ಚಾಗತ್ತೆ. ಸೊ ಈ ಒಂದು ದಿನದಲ್ಲಿ ಅಂದರೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನದಲ್ಲಿ ಅಂದರೆ ಈ ನಾಳೆಯ ದಿನ ಪೂರ್ಣವಾಗಿರುತ್ತೆ. ಅಂದರೆ ಬುಧವಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು, ಇವತ್ತು ಇಪ್ಪತ್ತೈದನೇ ತಾರೀಕು ಇವತ್ತಿದೆ. ಅಂದರೆ ಇವತ್ತು ರಾತ್ರಿ ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ಷಷ್ಠಿ ತಿಥಿ ಬರುತ್ತೆ. ನಾಳೆ ಬುಧವಾರ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಸಂಪೂರ್ಣವಾಗಿ ಷಷ್ಠಿ ತಿಥಿ ಇರುತ್ತೆ. ಷಷ್ಠಿ ಅಂದರೆ ಪಂಚಾಂಗದ ಪ್ರಕಾರ ಆರನೇ ದಿನ, ಮತ್ತು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಅಂದರೆ ಆರು ಮುಖ ಉಳ್ಳವನಂತಹ ಒಂದು ವ್ಯಕ್ತಿ, ಅಂದರೆ ಆರು ಮುಖ ಇರುತ್ತೆ ಅವರಿಗೆ, ಸುಬ್ರಹ್ಮಣ್ಯಗೆ. ಸೊ ಆರು ಮುಖ ಅಂದರೆ ತುಂಬ ಬಲಿಷ್ಠನಾಗಿರ್ತಕ್ಕಂಥವನು, ಅಂದರೆ ಎಲ್ಲ ದಿಕ್ಕುಗಳಲ್ಲಿ ಅವನು ಮೇಲೂ ನೋಡುವಂಥವನು. ಆರು ಮುಖ ಅಂತ ಹೇಳಿದ್ರೆ ನೇರ, ಅಂದರೆ ಈಗ ಹೇಗೆ ನಾವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಲೇ ಕರಿತೀವಿ. ಸೊ ಅದೇ ರೀತಿಯಾಗಿ ಮೇಲೇನೂ ನೋಡ್ತಾನೆ, ತೆಳಗೂ ನೋಡ್ತಾನೆ. ಅಂದರೆ ಈ ರೀತಿಯಲ್ಲಿ ಆರು ಮುಖವುಳ್ಳವನಂಥವನು ಈ ಒಂದು ಸುಬ್ರಹ್ಮಣ್ಯ ಅಥವಾ ಕುಮಾರಸ್ವಾಮಿ, ಕಾರ್ತಿಕೇಯನ, ಸ್ಕಂದ ಅಂತ ಕರೀಲಾಗುತ್ತೆ. ಅಂದರೆ ಇಲ್ಲಿ ಇವರು ಇಷ್ಟು ಬಲಿಷ್ಠನಾಗಿರೋದು ಈ ದೇವಲೋಕಕ್ಕೆ ಸೇನಾಧಿಪತಿ ಕೂಡ ಆಗಿದ್ದರು. ಸೊ ಹಾಗಾಗಿ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ವಿಶೇಷತೆ ಏನಂದರೆ ಈ ಮಾರ್ಗಶಿರ ಮಾಸದಲ್ಲಿ ಆರನೇ ದಿನ ಬರುವ ಆರು ಆರನೇ ದಿನಕ್ಕೆ ಷಷ್ಠಿ ಅಂತ ಕರೆಯಲಾಗುತ್ತೆ. ಇನ್ನು ಅದೇ ರೀತಿಯಾಗಿ ಇದು ನವೆಂಬರ್ ಕೊನೆಯ ವಾರದಲ್ಲಿ ಬರ್ಬೋದು ಅಥವಾ ಡಿಸೆಂಬರ್ ಮೊದಲನೇ ವಾರ, ಎರಡನೇ ವಾರ ಬರ್ಬೋದು. ಒಂಥರ ಅಧಿಕ ಮಾಸ ಏನಾದರೂ ಬಂತು ಅಂದರೆ ಹದಿನೈದು ದಿನ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಆಗುವಂಥದ್ದಾಗಿರುತ್ತೆ. ಇದೇ ದಿನ ಬರಬೇಕು ಅಂತಲೇ ಇಲ್ಲ. ಸೊ ಹಾಗಾಗಿ ಇದು ನವೆಂಬರ್ ಕೊನೆ ವಾರ ಅಥವಾ ಡಿಸೆಂಬರ್ ಮೊದಲು ಅಥವಾ ಎರಡನೇ ವಾರಕ್ಕೆ ಬರುವಂಥದ್ದಾಗಿರುತ್ತೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಸರ್ಪದೋಷಕ್ಕೆ ನಾವು ವಿಶೇಷವಾಗಿ ಪ್ರಾಶಸ್ತ್ಯ ಕೊಡ್ತಾ ಇರೋದರಿಂದ ಇಲ್ಲಿ ಸರ್ಪದೋಷ ಇರತಕ್ಕಂತಹ ಜಾತಕರು ಈ ದಿನ ಒಂದು ರೀತಿಯಲ್ಲಿ ನೀವು ಪರಿಹಾರಗಳನ್ನು ಮಾಡಿಕೊಳ್ಳಬೇಕಾದ್ರೆ ಕುತ್ತಿಗೆ ಆ ಹಾಲಿನ ಅಭಿಷೇಕ ಮಾಡ್ಬೋದು, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕ ಮಾಡ್ಬೋದು, ಅಥವಾ ಸ್ವತಃ ಮನೆಯಲ್ಲೇ ನೀವು ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಒಂದು ನಾಗ ಇದ್ದರೆ ಅದಕ್ಕೂ ಅಭಿಷೇಕ ಮಾಡ್ಬೋದು. ಈ ಒಂದು ಅಭಿಷೇಕ ಮಾಡುವ ಸಮಯದಲ್ಲಿ ನಾಗಸ್ತೋತ್ರವನ್ನು ಪಠಣೆ ಮಾಡ್ಬೋದು, ಅಥವಾ ಸುಬ್ರಹ್ಮಣ್ಯ ಅಷ್ಟಕ ಸ್ತೋತ್ರವನ್ನು ಪಠಣೆ ಮಾಡ್ಬೋದು, ಅಥವಾ ಷಡನಾಷ್ಟಕ ಸ್ತೋತ್ರವನ್ನು ಪಠಣೆ ಮಾಡ್ಬೋದು, ಶ್ರೀ ಷಣ್ಮುಖ ಸ್ತೋತ್ರವನ್ನು ಪಠಣೆ ಮಾಡ್ಬೋದು. ಈ ರೀತಿಯಲ್ಲಿ ಒಂದಿಷ್ಟು ಸ್ತೋತ್ರಗಳನ್ನು ನೀವು ಪಠಣೆ ಮಾಡ್ತಾ ಒಂದೊಂದು ಸ್ಪೂನ್ ಆಗಿರ್ಬೋದು ಅಥವಾ ಒಂದಿಷ್ಟು ಲೋಟದಲ್ಲಿ ಹಾಲು ತಗೊಂಡು ನಿಧಾನವಾಗಿ ಅಭಿಷೇಕವನ್ನು ಮಾಡುವಂಥದ್ದಾಗ್ಬೋದು. ಅಥವಾ ನಿಮ್ಗೆ ಆಗದೇ ಇದ್ದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಈ ಒಂದು ದಿನದಲ್ಲಿ ನೀವು ಹಾಲಿನ ಅಭಿಷೇಕ ಮತ್ತು ಯಥಾಭಕ್ತಿ ಯಥಾಶಕ್ತಿ ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಏನಾದರೂ ಹಣ್ಣು ಹಂಪಲು ದಕ್ಷಿಣೆಯೊಂದಿಗೆ ನೀವು ಕೊಟ್ಟದ್ದೇ ಆದಲ್ಲಿ ನಿಮ್ಮಲ್ಲಿ ಇರತಕ್ಕಂತಹ ಈ ಸರ್ಪದೋಷ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೂ ಅದು ಎಂಥದೇ ಬಲಿಷ್ಠವಾಗಿದ್ರೂ ಅದು ಕನಿಷ್ಠ ರೀತಿಯಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯಲ್ಲಿ ಎಂಥದೇ ಬಲಿಷ್ಠವಾಗಿರತಕ್ಕಂತಹ ಸರ್ಪದೋಷ ಇದ್ದರೂ ಅದು ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ ಒಂದು ಸ್ತೋತ್ರಗಳನ್ನು ನೀವು ಪಠಣೆ ಮಾಡಿದ್ದೇ ಆದಲ್ಲಿ ತುಂಬ ಒಳ್ಳೆಯ ಫಲಿತಾಂಶವನ್ನು ನೀವು ಮುಂದಿನ ದಿನಗಳಲ್ಲಿ ಪಡೆಯುವಂಥರಾಗ್ತೀರಿ. ಇನ್ನು ಅದೇ ರೀತಿಯಾಗಿ ಸಂತಾನ ದೋಷ ಅಂದರೆ ಸುಮಾರು ಜನಕ್ಕೆ ಈ ಸರ್ಪದೋಷದಿಂದ ಸಂತಾನ ದೋಷವನ್ನು ಅಂಟುಕೊಂಡಿರುತ್ತೆ. ಅಂದರೆ ಯಾರಿಗೆಲ್ಲ ಸರ್ಪದೋಷ ಇರುತ್ತೆ ಈ ಸಂತಾನ ಆಗೋದಿಲ್ಲ, ಒಂದು ವೇಳೆ ಆದ್ರೂ ತುಂಬ ತೊಂದರೆ ಇರುತ್ತೆ. ಆ ಒಂದು ಪ ಸಂತಾನ ಆಗೋಕ್ಕಿಂತ ಮುಂಚೆನೂ ಆಗ್ಬೋದು, ಆಗೋ ಸಮಯದಲ್ಲಿ ಆಗ್ಬೋದು, ಅಥವಾ ಆದ ನಂತರ ಆಗ್ಬೋದು, ಅಥವಾ ಮಗು ಬೆಳೀತಾ ಬೆಳೀತಾ ತೊಂದರೆ ಆಗ್ಬೋದು. ಈ ರೀತಿಯಲ್ಲಿ ನಾನಾ ರೀತಿಯ ತೊಂದರೆ ಇರುತ್ತೆ ಸಂತಾನ. ಕೆಲವ್ರಿಗೆ ಮಕ್ಕಳೇ ಆಗೋದಿಲ್ಲ. ಈ ಇದಕ್ಕೆಲ್ಲ ಕಾರಣ ಅಂದರೆ ಸರ್ಪದೋಷನೇ ಇರುತ್ತೆ ಅಥವಾ ಪಿತೃದೋಷನೇ ಇರುತ್ತೆ. ಈ ಪ ಪಿತೃದೋಷ ಮತ್ತು ಸರ್ಪದೋಷ ಇವೆರಡೂ ಜಾತಕದಲ್ಲಿ ದೋಷ ಇದ್ದರೆ ಸಂತಾನದಲ್ಲಿ ದೋಷ ಕಂಡೇ ಬರುತ್ತೆ. ಹಾಗಾಗಿ ಈ ದಿನ ನೀವು ಮಾಡಬೇಕಾಗಿರೋದಿಷ್ಟೇ, ಈ ಸಂತಾನ ದೋಷ ಏನಾದರೂ ಕಂಡು ಬಂದಿದ್ದೇ ಆದಲ್ಲಿ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ದಂಪತಿ ಹೆಸರಿನಲ್ಲಿ ಒಂದು ಕ್ಷೀರಾಭಿಷೇಕ ಸೇವೆಯನ್ನು ಕೊಡಿ. ಅದೇ ರೀತಿಯಾಗಿ ನೂತನ ದಂಪತಿಗಳಾಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಪುರೋಹಿತರ ದಂಪತಿಗಳಾಗಿರ್ಬೋದು, ಅವರಿಗೆ ಯಥಾಭಕ್ತಿ ಯಥಾಶಕ್ತಿ ಒಂದು ಶ ಸೀರೆ, ಪಂಚೆ, ಹಣ್ಣುಗಳು, ತರಕಾರಿಗಳು, ದವಸ ಧಾನ್ಯಗಳು ಎಲ್ಲವನ್ನು ಕ್ರೋಢೀಕರಣಿಸಿ, ಅಂದರೆ ಎಲ್ಲವನ್ನು ಒಗ್ಗಟ್ಟಾಗಿ ಸೇರಿಸಿ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಅವರಿಗೆ ಕೊಟ್ಟು ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡದ್ದೇ ಆದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಸಂತಾನ ಭಾಗ್ಯ ಸಿಗುವಂಥದ್ದಾಗಿರುತ್ತೆ ಅಂತಲೂ ಹೇಳ್ಬೋದು. ಅಂದರೆ ಈ ಒಂದು ದಿನದಲ್ಲಿ ನೀವು ಸಂತಾನದ ಒಂದು ಭಾಗ್ಯ ಪಡೆದುಕೊಳ್ಳಲಿಕ್ಕೆ ಈ ರೀತಿಯಾಗಿ ಒಂದಿಷ್ಟು ಪರಿಹಾರಗಳು ಮಾಡಿಕೊಂಡಿದ್ದೇ ಆದಲ್ಲಿ, ಅದೇ ರೀತಿಯಾಗಿ ನಾಗಸ್ತೋತ್ರ, ನಾಗಾಷ್ಟಕ ಸ್ತೋತ್ರ ಹಾಗೂ ಅಷ್ಟೋತ್ತರ, ನಾಗಾಷ್ಟೋತ್ತರ ಹಾಗೂ ಈ ಷಣ್ಮುಖ ಸ್ತೋತ್ರ ಮತ್ತು.
ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ, ಈ ಒಂದು ಸ್ತೋತ್ರಗಳನ್ನು ನೀವು ಪಠಣೆ ಮಾಡಿದ್ದೇ ಆದಲ್ಲಿ ಈ ದಿನ ನಿಮಗೆ ಸಂತಾನ ಭಾಗ್ಯ ಸಿಗುವಂಥದ್ದಾಗತ್ತೆ. ಹಾಗೂ ಸಂತಾನ ದೋಷ ಏನಿದೆ ಅದು ಹೋಗುತ್ತೆ. ಅಂದರೆ ಇದಕ್ಕೊಂದು ಕತೆ ಅಂತ ಹೇಳೋದಾದರೆ, ಹಿನ್ನೆಲೆ ಒಂದು ಹೇಳೋದಾದರೆ, ಒಬ್ಬ ಬ್ರಾಹ್ಮಣ ಇದ್ದ. ಆ ಬ್ರಾಹ್ಮಣನಿಗೆ ಸುಮಾರು ವರ್ಷಗಳಾದರೂ ಮದುವೆ ಆಗಿದ್ದಿಲ್ಲ. ಅಂದರೆ ದಂಪತಿಗಳಿಗೆ ಮದುವೆ ಆದ ನಂತರ. ಸೊ ಅವರು ಒಂದು ಜಾತಕವನ್ನು ಒಬ್ಬ ಜ್ಯೋತಿಷ್ಯಗಾರರ ಹತ್ರ ತೋರಿಸಿದಾಗ ಆ ಜಾತಕದಲ್ಲಿ ಈ ಒಂದು ಸರ್ಪದೋಷ ಅಥವಾ ಈ ಸಂತಾನ ದೋಷ ಅಥವಾ ಪಿತೃದೋಷ ಇದು ಕಂಡು ಬಂದಿರುತ್ತೆ. ಸೊ ಇದಕ್ಕೆ ಏನು ಪರಿಹಾರ ಅಂತ ನೋಡೋದಾದರೆ, ಅವರು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯಲ್ಲಿ ಈ ಒಂದು ಸುಬ್ರಹ್ಮಣ್ಯ ದೇವರಿಗೆ ಕ್ಷೀರಾಭಿಷೇಕ ಹಾಗೂ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಹಾಗೂ ನಾಗಸ್ತೋತ್ರ ಇವುಗಳನ್ನು ಪಠಣೆ ಮಾಡಿದ್ದೇ ಆದಲ್ಲಿ ಈ ದಿನ ಉಪವಾಸ ಇರಬೇಕಾಗುತ್ತೆ. ಈ ದಿನ ಉಪವಾಸವಿದ್ದು ಸ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಸೇವೆ ಮಾಡಿಸಿದ್ದೇ ಆದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಸಂತಾನ ಭಾಗ್ಯ ಸಿಗುವಂಥದ್ದಾಗುತ್ತೆ ಅಂತ ಹೇಳಿ ಆ ಬ್ರಾಹ್ಮಣರಿಗೆ ಉಪದೇಶವನ್ನು ಕೊಡಲಾಗುತ್ತೆ. ಸೊ ಅದೇ ರೀತಿಯಾಗಿ ಆ ಬ್ರಾಹ್ಮಣ ಆ ಜ್ಯೋತಿಷಗಾರರು ಹೇಳಿರ್ತಕ್ಕಂಥ ಅಥವಾ ಋಷಿಮುನಿಗಳು ಹೇಳಿರ್ತಕ್ಕಂಥ ಮಾತುಗಳನ್ನು ಕೇಳಿ ಮುಂದೆ ಅವರು ಸಂತಾನವನ್ನು ಪಡೆದುಕೊಳ್ಳುವಂಥವ್ರಾಗ್ತಾರೆ. ಆ ಒಂದು ಕಥೆಯ ಮುಖಾಂತರ ನಾವು ಕೇಳೋದಿಷ್ಟೇ. ಇಲ್ಲಿ ಸಂತಾನ ಭಾಗ್ಯ ಯಾರಿಗಿಲ್ವೋ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನೀವು ಪ್ರಾರ್ಥನೆ, ಮಂತ್ರ ಅಥವಾ ನಿಮ್ಮದೇ ಆದಂಥ ಸೇವೆ ಮುಖಾಂತರ ನೀವು ಸಂತಾನವನ್ನು ಪಡೆದುಕೊಳ್ಳಬಹುದು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕುಜದೋಷ ಇರ್ತಕ್ಕಂಥವ್ರು, ಅಂದರೆ ಈಗ ಮದುವೆಗೆ ತುಂಬ ತೊಂದರೆ ಇರುತ್ತೆ. ಕುಜ ಅಂದ್ರೇ ಈ ಮಂಗಳ ದೋಷ ಅಥವಾ ಕುಜ ದೋಷ ಅಂತ ಕರೆಯಲಾಗುತ್ತೆ. ಅಂದರೆ ಮಂಗ್ ಮನೆ ಮದುವೆಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ, ಅಡೆ ಬಿ ಎಡೆ ಬಿಡೋದೇ ತೊಂದರೆ, ಫಿಕ್ಸ್ ಆಗಿರೋದು ಕ್ಯಾನ್ಸಲ್ ಆಗಿರುತ್ತೆ, ಅಥವಾ ನೀವು ಒಪ್ಪಿದರೆ ಅವ್ರು ಒಪ್ಪಿರಲ್ಲ, ಅವ್ರು ಒಪ್ಪಿದರೆ ನೀವು ಒಪ್ಪಿರಲ್ಲ, ಈ ರೀತಿ ಒಂದಿಷ್ಟು ಈ ಕುಜ ದೋಷದ ಮುಖಾಂತರ ನಿಮ್ಗೆ ಕಾಣಿಸ್ತಾ ಇರುತ್ತೆ. ಅಥವಾ ಒಂದು ಪ್ರಮುಖವಾದ ಕೆಲಸ ಇದಕ್ಕಿದ್ದಂಗೆ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ ಈ ಕುಜ ದೋಷ ಇರುವಂಥವ್ರು. ಈ ದಿನ ನೀವು ಏನು ಮಾಡಬೇಕು ಅಂದರೆ, ಈ ಕುಜದೋಷದ ಇರತಕ್ಕಂಥವ್ರು ಒಂದು ನಿಮ್ಮ ಕುಜದೋಷಕ್ಕೆ ಸಂಬಂಧಪಟ್ಟಂತೆ ಜಪಗಳನ್ನು ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಸೇವೆಯನ್ನು ಮಾಡಿಸಿ ಮತ್ತು ಈ ಒಂದು ದಿನ ಹಳದಿ ಹೂಗಳನ್ನು ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ನೀಡಿ. ಅದೇ ರೀತಿಯಾಗಿ ಹಳದಿ ಕಡಲೆಬೇಳೆ ಆಗಿರ್ಬೋದು, ಹಳದಿ ಅಂತ ಇರತಕ್ಕಂತಹ ಒಂದಿಷ್ಟು ಬೇಳೆಗಳನ್ನು ನೀವು ಆ ದೇವಸ್ಥಾನಕ್ಕೆ ದಾನವಾಗಿ ನೀಡಿ. ಅಥವಾ ಒಬ್ಬ ಬ್ರಾಹ್ಮಣರಿಗೆ ಕಡಲೆಬೇಳೆ, ದವಸ ಧಾನ್ಯಗಳು, ಇನ್ನಿತರ ಅಕ್ಕಿ, ಬೆಲ್ಲ, ಗೋಧಿ ಏನಾದರೂ ಒಂದಿಷ್ಟು ದವಸ ಧಾನ್ಯಗಳು, ಹಣ್ಣು ಹಂಪಲುಗಳನ್ನು ಬ್ರಾಹ್ಮಣರ ದಂಪತಿಗೆ ನೀವು ದಾನವಾಗಿ ನೀಡಿ ಅವರ ಒಂದು ಆಶೀರ್ವಾದ ಪಡೆದದ್ದೇ ಆದಲ್ಲಿ ನಿಮಗೆ ಈ ಒಂದು ಕುಜದೋಷ ಇರುವಂಥದ್ದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೇತ್ರದೋಷ ಅಂದರೆ ಹುಟ್ಟುತ್ತಲೇ ಮಕ್ಕಳು ಈ ಹಾವಿನ ಕಣ್ಣಿನ ರೀತಿಯಲ್ಲಿ ಇರ್ತವೆ. ತುಂಬ ನೋಡಿರ್ತೀರ ನೀವು ಆ ಕಡೆ ಈ ಕಡೆ, ಅವ್ರು ನೋಡಿದರೆ ಒಂಥರ ಹಾವು ನೋಡ್ದಂಗೆ ಇರುತ್ತೆ, ಭಯ ಆಗುತ್ತೆ, ಚಿಕ್ಕ ಮಕ್ಕಳೆಲ್ಲ ಹತ್ತು ಬಿಡ್ತವೆ. ಆ ರೀತಿ ಎಲ್ಲ ಒಂದಿಷ್ಟು ತೊಂದರೆಗಳು ಆ ಮಗುಗೆ ಆಗ್ತಾ ಇರುತ್ತೆ. ಅಥವಾ ಬೆಳೆದು ಬೆಳೆದಂಗೆ ಏನೋ ಒಂಥರ ಅವರಿಗೆ ಈ ಷಷ್ಠಿ ದಿನ, ಅಮಾವಾಸ್ಯೆ ದಿನ, ಇನ್ನಿತರ ದಿನಗಳಲ್ಲಿ ತೊಂದರೆ ಬರ್ತಾ ಇರುತ್ತೆ. ಅಂಥವ್ರಿಗೆ ಈ ದಿನ ತುಂಬ ವಿಶೇಷವಾಗಿ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಉಪವಾಸವಿದ್ದು ನೀವು ಈ ಒಂದು ಸುಬ್ರಹ್ಮಣ್ಯ ಅಷ್ಟೋತ್ತರ ಆಗಿರ್ಬೋದು, ಸುಬ್ರಹ್ಮಣ್ಯ ಸ್ತೋತ್ರ ಆಗಿರ್ಬೋದು, ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಆಗಿರ್ಬೋದು, ಇನ್ನಿತರ ಒಂದಿಷ್ಟು ಸ್ತೋತ್ರಗಳನ್ನು ಎಷ್ಟಾಗುತ್ತೋ ಅಷ್ಟು ಪಠಣೆ ಮಾಡಿ. ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕ ಸೇವೆಯನ್ನು ಕೊಡಿ, ಅಥವಾ ಒಬ್ಬ ಬ್ರಾಹ್ಮಣರ ಮುಖಾಂತರ ಎಷ್ಟಾದರೂ ಒಂದಿಷ್ಟು ಜಪಗಳನ್ನು ಮಾಡಿಸಿ. ಇದರಿಂದ ಏನಾಗುತ್ತಂದರೆ ನಿಮ್ಮ ಒಂದು ನೇತ್ರದೋಷ ಏನಿದೆಯೋ ಅದು ಕ್ರಮೇಣವಾಗಿ ಆ ಒಂದು ದೋಷ ಇಳಿತಾ ಬಂದಾಗ ನಾರ್ಮಲ್ ಆಗಿ ಕಣ್ಣು ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಹುತ್ತು ಎಲ್ಲಾದರೂ ಹತ್ತಿರದಲ್ಲಿತ್ತಂದರೆ ನೀವು ಹುತ್ತಿಗೆ ಅಭಿಷೇಕ ಮಾಡಿ, ಹಾಲಿನ ಅಭಿಷೇಕ ಅಂದರೆ ಆ ಬರೀ ಹಾಲು ಹಾಕಬೇಡಿ, ಅದಕ್ಕೊಂದು ಚಿಟಿಕೆಯಷ್ಟು ಅರಿಶಿಣ ಹಾಕಿಬಿಟ್ಟು ಮಿಕ್ಸ್ ಮಾಡಿ ನಿಮ್ಮ ಹೆಸರು, ರಾಶಿ, ಗೋತ್ರ ಹೇಳ್ಕೊಂಡು ಹುತ್ತಿಗೆ ಹಾಲು ಹಾಕ್ಬೋದು. ಈ ಹುತ್ತಿಗೆ ಹಾಲು ಹಾಕೋದ್ರಿಂದ ಒಂದಿಷ್ಟು ಈ ದೋಷಗಳು ಹೊರಟು ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಅನಾರೋಗ್ಯದ ಸಮಸ್ಯೆಗಳು, ಕೆಲವರಿಗೆ ತುಂಬ ಅನಾರೋಗ್ಯದ ಸಮಸ್ಯೆ ಇರುತ್ತೆ. ಹೊಟ್ಟೆ ನೋವು, ಬೆನ್ನು ನೋವು, ಕತ್ತು ನೋವು, ಕಿವಿ ನೋವು, ಕಣ್ಣಿನ ನೋವು, ಕೈ ನೋವು, ನರಗಳ ದೌರ್ಬಲ್ಯ, ಈ ರೀತಿ ಪದೇ ಪದೇ ಅವರಿಗೆ ತೊಂದರೆ ಬರ್ತಾನೆ ಇರುತ್ತೆ. ಅಂಥವರು ಈ ದಿನ ಒಬ್ಬ ಬ್ರಾಹ್ಮಣರ ಮುಖಾಂತರ ನೀವು ಜಪ ಮಾಡಿಸಿದ್ದೇ ಆದಲ್ಲಿ, ಅಂದರೆ ಈ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಆಗಿರ್ಬೋದು, ಅಥವಾ ಮಹಾಮೃತ್ಯುಂಜಯ ಜಪ ಆಗಿರ್ಬೋದು, ಅಥವಾ ಗಣೇಶಿಗೆ ಸಂಬಂಧಪಟ್ಟಂಥ ಸ್ತೋತ್ರ ಆಗಿರ್ಬೋದು. ಅಂದರೆ ನಮಗೆ ಈ ಆರೋಗ್ಯಕ್ಕೆ ಏನು ತೊಂದರೆ ಇದೆಯೋ ಅದು ಯಾವುದು ಆರೋಗ್ಯ ಎಂಬುದನ್ನು ನೀವು ಜ್ಯೋತಿಷ್ಯರ ಹತ್ರ ಕಾಂಟ್ಯಾಕ್ಟ್ ಮಾಡಿದರೆ ಅವರು ತಿಳಿಸ್ಬೋದು. ಅಥವಾ ನೀವು ನನಗೆ ಯಾವುದೋ ಗೊತ್ತಿಲ್ಲ ಬಟ್ ನನಗೆ ತುಂಬ ತೊಂದರೆ ಆಗ್ತಾ ಇದೆ ಅಂದರೆ ಭಕ್ತಿಪೂರ್ವಕವಾಗಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಒಂದು ಕ್ಷೀರಾಭಿಷೇಕ ಸೇವೆ ಮಾಡಿಸಿ. ಮತ್ತು ನಾಳೆಯ ದಿನ ಏನಾದರೂ ಒಂದು ಬಾಳೆಹಣ್ಣಾಗಿರ್ಬೋದು, ಅಥವಾ ಯಾವ ಹಣ್ಣು ನಿಮಗೆ ಕೊಡಬೇಕನ್ಸುತ್ತೋ ಆ ಹಣ್ಣು ಮತ್ತು ಒಂದಿಷ್ಟು ಚಂಪಾ ಹೂವುಗಳನ್ನು ಕೊಡಿ. ಇದರಿಂದ ನಿಮಗೆ ಇರತಕ್ಕಂತಹ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇದಿಷ್ಟು ವಿವರಣೆ. ಅಂದರೆ ನಿಮಗೆ ಸಂತಾನ ಭಾಗ್ಯ, ಸಂತಾನ ದೋಷ ಆಗಿರ್ಬೋದು, ಕುಜದೋಷ, ಸರ್ಪದೋಷ, ಮತ್ತು ಈ ಅನಾರೋಗ್ಯದ ಸಮಸ್ಯೆಗಳು, ಮತ್ತು ಒಂದಿಷ್ಟು ಏನಾದರೂ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಪದೇ ಪದೇ ತೊಂದರೆ ಬರ್ತಾ ಇದ್ದರೆ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ದೇವರಿಗೆ ನೀವು ನಮಸ್ಕಾರ ಮಾಡಿದ್ದೇ ಆದಲ್ಲಿ, ದರ್ಶನ ಪಡೆದುಕೊಂಡದ್ದೇ ಆದಲ್ಲಿ, ಯಥಾಭಕ್ತಿ ಯಥಾಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಸೇವೆ ಮಾಡಿಸಿದ್ದೇ ಆದಲ್ಲಿ ಆ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾಳೆಯ ದಿನ ನಾವು ಕೂಡ ಈ ಒಂದು ಕುಜದೋಷ, ಸರ್ಪದೋಷ ಮತ್ತು ಅನಾರೋಗ್ಯದ ಸಮಸ್ಯೆ ಹಾಗೂ ಈ ನೇತ್ರದ ದೋಷ ಮತ್ತು ಇನ್ನಿತರ ವೈಯಕ್ತಿಕ ಕೆಲವು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಿಗೆ ಸಾಮೂಹಿಕವಾಗಿ ಜಪಗಳನ್ನು ಸಲ್ಲಿಸಲಾಗುತ್ತೆ. ಯಾರಿಗಾದರೂ ಇಷ್ಟ ಇದ್ದರೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರವನ್ನು nine eight four five double zero two zero double six ಈ ನಂಬರ್ಗೆ ಮೆಸೇಜ್ ಮಾಡಿ ಕಳಿಸಿ. ಈ ಒಂದು ಸೇವಾ ಕಾಣಿಕೆ ಐದುನೂರ ಒಂದು ರೂಪಾಯಿ ಇರುತ್ತೆ. ಸೊ ಯಾರಿಗೆ ಅವಶ್ಯಕತೆ ಇದೆಯೋ ಅಥವಾ ಯಾರು ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರಿಗೆ ಬೇರೆ ಕಡೆ ಹೋಗಲು ಅನಾನುಕೂಲ ಆಗಿದ್ದರೆ ಖಂಡಿತವಾಗಿಯೂ ನಮ್ಮ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಮತ್ತು ಈ ಒಂದು ಸೇವೆಯನ್ನು ಮಾಡಿಸೋದ್ರಿಂದ ನಿಮಗೆ ಇರತಕ್ಕಂತಹ ಈ ಕುಜದೋಷ, ಸರ್ಪದೋಷ, ನೇತ್ರದೋಷ, ಸಂತಾನ ದೋಷ ಹಾಗೂ ಇನ್ನಿತರ ವೈಯಕ್ತಿಕ ಕೆಲವು ಸಮಸ್ಯೆಗಳು ದೂರವಾಗುತ್ತೆ ಅಥವಾ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಜಪವನ್ನು ಈ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮಾಡಿದ್ದೇ ಆದರೆ ನಮಗೆ ಅನೇಕ ರೀತಿಯ ಒಳ್ಳೆಯ ಭಾಗ್ಯಗಳು ದೊರೆಯುವಂಥದ್ದಾಗುತ್ತೆ. ಹಾಗೂ ಆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶಿವಪಾರ್ವತಿಯ ಒಂದಿಷ್ಟು ಆಶೀರ್ವಾದವನ್ನು ಕೂಡ ನಮಗೆ ಪಡೆದುಕೊಳ್ಳುವಂಥದ್ದಾಗಿರುತ್ತೆ. ಹಾಗಾಗಿ ಈ ಒಂದು ದಿನ ಯಾರಿಗೆಲ್ಲ ನಿಮಗೆ ಅನಾನುಕೂಲ ಆಗುತ್ತೆ ಅಂದರೆ ಮಾಡಲು ಸಾಧ್ಯವಾಗುತ್ತೆ ಇಲ್ಲ ಜಪ ಅಥವಾ ಪೂಜೆ ಪುನಸ್ಕಾರಗಳು ಅಂದರೆ ಈ ಒಂದು ದಿನ ನಾವು ಮಾಡಲಾಗುತ್ತೆ. ಯಾರಿಗೆ ಇಚ್ಛೆ ಇದೆ ಅವ್ರು ಮಾಡ್ಬೋದು. ಸಾಮೂಹಿಕ ಒಂದು ಸೇವೆ ಕಾಣಿಕೆ ಐದುನೂರ ಒಂದು ರೂಪಾಯಿ ಇರುತ್ತೆ. ಅದನ್ನು ನೀವು ಹೇಗೆ ಏನು ಎಂಬುದನ್ನು ಈ ನ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಕೊಡಲಾಗಿದೆ. ಆ ನಂಬರಿಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ವಿವರಗಳನ್ನು ಪಡೆದುಕೊಳ್ಳಬಹುದು ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಒಂದು ವಿಶೇಷ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ S S P YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೂ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಶ್ರಮಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.